ದೇವರ ಕಥೆಯನ್ನು ಕೇಳಬೇಕು. ಎಲ್ಲಕ್ಕೂ ಮುಖ್ಯವಾದಂತಹ ಸಾಧನ ಯಾವುದು ಅಂದರೆ ಕಥೆ ಕೇಳೋದು. ನಮಗದಿಲ್ಲ. ಕಥೆಯನ್ನು ಕೇಳಬೇಕು ಅಂತಂದರೆ ದುಡ್ಡು ಖರ್ಚಿಲ್ಲ. ನಮ್ಗೆ ಸಮಸ್ಯೆ ಆಗಿರೋದೇ ಅಲ್ಲಿ. ನಾವು ಆನ್ಲೈನಲ್ಲಿ ಸ್ಕ್ಯಾನ್ ಮಾಡಿ ಪೇ ಮಾಡಿಬಿಡ್ತೇವೆ, ನಮ್ಮ ಬದಲು ನೀವೇ ಮಾಡಿಬಿಡಿ. ಅನುಕೂಲ ಆಯಿತು ಅಂತಂದರೆ ಅಭಿಷೇಕ ಮಾಡ್ತಿರುವಂಥ ಒಂದು ವಿಡಿಯೋ ಒಂದು ತೆಗೆದು ಹಾಕ್ಬಿಡಿ, ಒಂದು 2-3 ನಿಮಿಷ ನಮಸ್ಕಾರ ಸಿಂಬಲ್ ಕೊಟ್ಬಿಡ್ತೀವಿ ಅನ್ನುವಂಥ ಕಾಲದಲ್ಲಿ ನಾವೀಗಿದ್ದೇವೆ ಅಲ್ವಾ. ಒಂದು ಪಾರಾಯಣ ಮಾಡ್ರಿ ಅಂತಂದರೆ ಮಾಡಿಸ್ತೀವಿ, ಜಪ ಮಾಡಿ ಅಂತಂದರೆ ಮಾಡಿಸ್ತೀವಿ, ಪ್ರದಕ್ಷಿಣೆ ಮಾಡಿ ಅಂತಂದರೆ ಮಾಡಿಸ್ತೀವಿ, ದೀಪ ಹಚ್ಚಿ ಅಂತಂದರೆ ಹಚ್ಚಿಸ್ತೀವಿ. ಎಲ್ಲಕ್ಕೂ ಒಂದೊಂದಿದೆ ಪ್ರತ್ಯಾಮ್ನಾಯ ಅಂತ ಒಂದೊಂದೊಂದೊಂದು ಬರ್ತಾ ಇದೆ. ಕಥೆ ಕೇಳಲಿ ಅಂತಂದರೆ ಪ್ರತ್ಯಾಮ್ನಾಯ ಇಲ್ಲ. ನಾವು ಅದಕ್ಕೆ ಎಲ್ಲಕ್ಕೂ ರೆಡಿ ಇದ್ದೇವೆ, ಕೂತು ಕೇಳಲಿಕ್ಕೆ ರೆಡಿ ಇಲ್ಲ. ದೇವರು ಅದೆಲ್ಲದಕ್ಕಿಂತ ಜಾಸ್ತಿ ಅನುಗ್ರಹ ಮಾಡೋದು ಯಾವಾಗ ಅಂದಾಗ ಕೂತು ಕೇಳಿದಾಗ. ದೇವರಂತಾನೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಎಲ್ಲವನ್ನ ಮಾಡಿದ್ಯಪ್ಪ, 2 ನಿಮಿಷ ನನ್ನ ಮಹಿಮೆಯನ್ನು ಕೂತು ಕೇಳಿದ್ಯಾ? ದೇವ್ರು ಕೇಳೋದು ನಮ್ಮನ್ನು ಅದನ್ನೇ, ಕೇಳಿದ್ಯಾ? ಕೇಳಲಿಲ್ಲ. ಕೇಳಲಿಲ್ಲ ಅಂದಮೇಲೆ ನನ್ನ ಮಹಿಮೆ ನಿನಗೆ ಗೊತ್ತಾಗೋದೇ ಅಲ್ಲಿ ಕೂತು ಕೇಳಿದಾಗ. ನೀ ಅದೇ ಮಾಡಿಲ್ಲ ಅಂದಮೇಲೆ ಮಿಕ್ಕಿದ್ದೆಲ್ಲ ಎಲ್ಲಿಂದ ಬಂತು ನಿನಗೆ? ಅದಕ್ಕಷ್ಟೇ ಫಲ. ಕೇಳುವುದರಿಂದ ಎಷ್ಟು ಫಲ ಬರುತ್ತೆ, ಕೊಡುವುದರಿಂದ ಮಾಡುವುದರಿಂದ ಅಷ್ಟು ಫಲ ಇಲ್ಲ. ದೊಡ್ಡ ಸಾಧನ ಶ್ರವಣ ಅನ್ನೋ ದೊಡ್ಡ ಸಾಧನ. ನಮಗೆಲ್ಲದಕ್ಕೂ ಅವಕಾಶ ಇದೆ, ಕೇಳಲಿಕ್ಕೆ ಅವಕಾಶ ಇಲ್ಲ. ಏನ್ ಮಾಡಬೇಕು? ಕೇಳುವ ಶ್ರದ್ಧೆ ಬರಬೇಕು ಅಂದ್ರೆ ಏನ್ ಮಾಡಬೇಕು ಅಂತ ಕೇಳ್ತಾರೆ ಶೌನಕರು. ಕೇಳಬೇಕು ಅನ್ನೋ ಆಸಕ್ತಿ ಬರಬೇಕು ಅಂದ್ರೆ ಏನ್ ಮಾಡಬೇಕು ಅಂತಾರೆ. ಅದಕ್ಕೆ ಕೊಡುವಂಥ ಉಪಾಯ ಎರಡೇ. ನಾನು ದೇವರ ಅನುಗ್ರಹಕ್ಕೆ ಪಾತ್ರನಾಗಬೇಕು ಅನ್ನುವಂಥ ಭಾವನೆ ಮನಸ್ಸಿಗೆ ಬರಬೇಕು, ನಾನು ಮುಕ್ತನಾಗಬೇಕು ಅನ್ನುವಂತಹ ಥಾಟ್ ಮನಸ್ಸಿಗೆ ಬರಬೇಕು. ಅದನ್ನು ತಗೊಂಡು ಎರಡು ಮಾಡಬೇಕಂತೆ. ಮಹತ್ಸೇವೆಯ ಪುಣ್ಯತೀರ್ಥ ನಿಷೇವಣಾತ್. ದೊಡ್ಡವರ ಜ್ಞಾನಿಗಳ ಸೇವೆ ಮಾಡಬೇಕು, ಪುಣ್ಯತೀರ್ಥಗಳಲ್ಲಿ ಸ್ನಾನ ಮಾಡಬೇಕು. ತೀರ್ಥಕ್ಷೇತ್ರ ಯಾತ್ರೆ, ಜ್ಞಾನಿಗಳ ಸೇವೆ. ತೀರ್ಥಕ್ಷೇತ್ರ ಯಾತ್ರೆ ಮಾಡೋದೇ ಅಲ್ಲಲ್ಲಿರುವ ಜ್ಞಾನಿಗಳನ್ನು ಭೇಟಿ ಮಾಡಿ ಅವರಿಂದ ಉಪದೇಶವನ್ನು ಪಡೀಲಿಕ್ಕೆ. ಆ ಕಾನ್ಸೆಪ್ಟ್ ಹೋಗಿ ತೀರ್ಥಕ್ಷೇತ್ರ ಯಾತ್ರೆ ಅನ್ನೋದು ಇವತ್ತು ಪಿಕ್ನಿಕ್. ನಾನು ಬದ್ರಿಗೆ ಟೂರ್ ಹೋಗಿದ್ದೆ ಅನ್ನೋ, ನಾನು ಉಡುಪಿಗೆ ಟೂರ್ ಹೋಗಿದ್ದೆ. ಉಡುಪಿಗೆ ಟೂರ್ ಬರ್ಲಿಕ್ಕೆ ಆಗೋದಿಲ್ಲ. ಉಡುಪಿಗೆ ಯಾತ್ರೆ ಆನ್ the way ಹೋಗ್ತಾ ಇದ್ದೆ ರೀ, ಆನ್ the way ಇಲ್ಲೆಲ್ಲ ಹೋಗ್ತಾ ಇದ್ದೆ. ಮಧ್ಯಾಹ್ನ 1 ಗಂಟೆ ಆಯಿತು. ಉಡುಪಿಯಲ್ಲಿ ಹೇಗಿದ್ರು ಭೋಜನ ಪ್ರಸಾದ ಇರುತ್ತೆ ಅಂತ ಅಲ್ಲಿ ಪಾರ್ಕಿಂಗಲ್ಲಿ ಕಾರ್ ಹಾಕಿ ಊಟ ಮಾಡಿಕೊಂಡು ಕಿಂಡಿಲೇ ನೋಡ್ಕೊಂಡು ಹೋಗ್ಬಿಟ್ವಿ ಕೃಷ್ಣದೇವರನ್ನ ಅಂತ ಹೇಳಿದ ನೂರಾರು ಜನಗಳ ಮಾತನ್ನ ಕಿವಿಲಿ ಕೇಳಿಸ್ಕೊಂಡಿದ್ದೇನೆ. ಆದ್ದರಿಂದ ಊಟಕ್ಕಾಗಿ ಎಲ್ಲ ಬರ್ತಾರೆ ಅಂತಿಲ್ಲ, ಊಟಕ್ಕಾಗೇ ಬರಬೇಕಿಲ್ಲಿಗೆ. ಇಲ್ಲಿ ಬಂದು ತಿನ್ನುವ ಒಂದು ಉಪ್ಪು ತಿಂದರೆ ಏನಾಗತ್ತೆ, ಪಲ್ಯ ತಿಂದರೆ ಏನಾಗತ್ತೆ, ಇಲ್ಲಿನ ಹಾಕಿದ ಕೋಸಂಬರಿ ತಿಂದರೆ ಏನು ಫಲ ಅಂತ ವಿಜಯದಾಸರು ಬರೆದಿದ್ದಾರೆ ಸುಳಾದಿಯಲ್ಲಿ, ಉಡುಪಿ ಯಾತ್ರಾ ಸುಳಾದಿಯಲ್ಲಿ. ಕೃಷ್ಣದೇವರ ಪ್ರಸಾದವನ್ನು ಉಂಡರೆ ಏನು ಫಲ ಅಂತ. ಆದರೆ ನಾವು ಆ ದೃಷ್ಟಿ ಇಟ್ಟುಕೊಂಡು ದರ್ಶನ ಮಾಡ್ಲಿಕ್ಕೆ ಬರಬೇಕಷ್ಟೇ ಹೊರತು ಆನ್ the way ಅಂತ ಬರಬಾರ್ದು ಅಲ್ವಾ? ತೀರ್ಥ ಟೂರ್ ಆಗಬಾರ್ದು, ಅದು ಯಾತ್ರಾ. ಅಲ್ಲಿಗೆ ಹೋಗೋದ್ರಿಂದ ನಾವು ಕೆಳಗೆ ಬೀಳದೇ ಇರುವಂತೆ ನಮ್ಮನ್ನು ರಕ್ಷಣೆ ಮಾಡ್ಕೊಳ್ಬೇಕು. ಯಾ ಅಸ್ಮಾನ್ ಪತನಾತ್ ತ್ರಾಯತೆ, ಯಾವುದು ನಮ್ಮನ್ನ ಅಧಃಪತನದಿಂದ ಕಾಪಾಡುತ್ತೋ ಅದು ಯಾತ್ರ. ದೊಡ್ಡವರಂತಾರೆ, ಪಾತ್ರರ ಸಂಗಡ ಯಾತ್ರೆಯಾಚರಿಸಿ ವಿಧಾತೃಪಿತನ ಗುಣಸ್ತೋತ್ರಗಳ ಶ್ರೋತ್ರದಿ ಸವಿದು ವಿಚಿತ್ರಾನಂದದಿ ಗಾತ್ರವ ಮರೆತು ಪರತ್ರವ ಪಡೆಯುವುದೇ ಫಲವಿದು ಬಾಳುವುದಕ್ಕೆ. ದೊಡ್ಡವರ ಸನ್ನಿಧಾನದಲ್ಲಿದ್ದು ದೊಡ್ಡವರ ಜೊತೆಯಲ್ಲೇ ತೀರ್ಥಯಾತ್ರೆಯನ್ನು ಮಾಡಿ ಅಲ್ಲಲ್ಲಿಯ ತೀರ್ಥಗಳಲ್ಲಿ ಸ್ನಾನ ಮಾಡಿ ದೊಡ್ಡವರ ಬಾಯಿಂದ ಬರುವ ಭಗವಂತನ ಮಹಿಮೆಯನ್ನು ಕೇಳಿ ಬದುಕುವುದೇ ಬಾಳಿದ್ದಕ್ಕೆ ಫಲ. ನಮ್ಮದು ಪಾತ್ರರ ಸಂಗಡ ಅಂತನ್ನೋದು ಹೋಗಿ ಪಾತ್ರೆಯ ಸಂಗಡ ಅಂತ ಆಗಿದೆ. ಪಾತ್ರೆಯ ಸಂಗಡ ಯಾತ್ರೆಯ ಆಚರಿಸಿ, ಹಾಗಾಗಬಾರ್ದು ಅಲ್ವಾ? ಯಾವುದಾದ್ರೂ ಊರಿಗೆ ಹೋದರೆ ಅಲ್ಲಿ ಊಟಕ್ಕೇನು ಅನುಕೂಲ ಆಗುತ್ತಾ, ತಿಂಡಿಗೆ ಅನುಕೂಲ ಆಗುತ್ತಾ, ಊಟ ತಿಂಡಿಗೆ ಅನುಕೂಲ ಇಲ್ಲ ಅಂದರೆ ಸುತ್ತಮುತ್ತ ಏನಾದರೂ ಇದೆಯಾ ಅಂತ ಆಲೋಚನೆ ಮಾಡಿಕೊಂಡೇ ಯಾತ್ರೆಗೆ ಹೋಗುವ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗೋಗಿದೆ. ಹಾಗಾಗಬಾರ್ದು. ಅದಕ್ಕೆ ಹೇಳ್ತಾರೆ, ಸ್ಯಾನ್ ಮಹತ್ ಸೇವೆಯ ವಿಪ್ರಾಹ ಪುಣ್ಯತೀರ್ಥ ನಿಷೇವಣಾತ್. ದೇವರು ಮೊದಲು ಕಿವಿಯ ಒಳಗಿಂದ ಪ್ರವೇಶ ಮಾಡ್ತಾನಂತೆ. ಕಿವಿಯ ಒಳಗಿಂದ ಪ್ರವೇಶ ಮಾಡಿ ಮನಸ್ಸಿನಲ್ಲಿ ಭದ್ರವಾಗಿ ಕೂತ್ಕೊಳ್ತಾನೆ. ಒಂದು ಸಲ ಅವನು ಭದ್ರವಾಗಿ ಕೂತ ಮನಸ್ಸಿನಲ್ಲಿ ಅಂತಂದರೆ ಅಲ್ಲಾಡಿಸ್ಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಆದ್ದರಿಂದ ಅಂಥ ಭಗವಂತನ ಮಹಿಮೆಯನ್ನ ಭಕ್ತಿಯಿಂದ ಶ್ರವಣ ಮಾಡಬೇಕು ಅಂತ ಕೇಳಿದ್ದಕ್ಕೆ ಆ ಭಗವಂತನ ಮಹಿಮೆಯನ್ನ ಆ ಮುಕ್ತ ನಿಯಾಮಕನಾಗಿ ವೈಕುಂಠದಲ್ಲಿ ವಾಸ ಮಾಡುವಂಥ ಭಗವಂತ ಅಲ್ಲಿ ಹಾಗಿದ್ದಾನೆ, ಇಲ್ಲಿ ಹೀಗಿದ್ದಾನೆ ಅಂದ್ರೆ ಯಾರಿಗೂ ಅರ್ಥ ಆಗಲ್ಲ. ಸಾವಿರ ಕೈ ಇದೆ ಅವನಿಗೆ, ಅನಂತ ತಲೆ ಇದೆ ಅಲ್ವಾ? ಹಾಗೆಲ್ಲ ಅಂದರೆ ಯಾರಿಗೆ ಪಿಕ್ಚರಲ್ಲಿ ಡ್ರಾಯಿಂಗ್ ಬರೆಯೋಕ್ಕೂ ನಮಗಾಗಲ್ಲ. ಮುಕ್ತ ನಿಯಾಮಕನಾದ ಭಗವಂತ ಅವನು ಅನಂತ. ಅನಂತ ನಾಮಕನಾದ ಭಗವಂತನಿಗೆ ಅನಂತ ಕೈ, ಅನಂತ ಕಾಲು, ಅನಂತ ತಲೆ, ಅನಂತ ಹೊಟ್ಟೆ ಅಂದರೆ ಯಾರಿಗರ್ಥ ಆಗತ್ತೆ? ಅದಕ್ಕೋಸ್ಕರವಾಗಿ ದೇವರೇನು ಮಾಡ್ತಾನೆ, ನನ್ನ ಅನಂತ ಸ್ವರೂಪವನ್ನು ನೀವು ತಿಳ್ಕೊಳ್ಳಿ, ನಿಮ್ಮ ಯೋಗ್ಯತೆಗೆ ಎಷ್ಟಿದೆಯೋ ಅಷ್ಟು ನೋಡ್ಲಿ ಅಂತ ಭಗವಂತ ಮತ್ಸ್ಯ ಕೂರ್ಮಾದಿ ರೂಪಗಳಿಂದ ಅವತಾರ ಮಾಡಿ ಬರ್ತಾನೆ. ದೇವರು ಅವತಾರ ಮಾಡುವ ಉದ್ದೇಶ ಇಷ್ಟೇ: ಸ್ಮೃತಿ ಕೀರ್ತನ ಪ್ರಣತಿಭಿರ್ವಿಮುಕ್ತಯೇ ಸ್ವಜನಸ್ಯ ಯಾತ್ಯಯಮನೇಕ ರೂಪತಾಂ. ಸ್ಮರಣೆ, ಕೀರ್ತನೆ, ನಮಸ್ಕಾರ ಇದೆಲ್ಲ ಮಾಡೋದ್ರಿಂದ ನಾವು ನಾವು ಸಂಸಾರದಿಂದ ಉದ್ಧಾರ ಆಗಲಿ ಅನ್ನುವಂಥ ದೃಷ್ಟಿಯಿಂದ ಮಾತ್ರ ಭಗವಂತ ಕೆಳಗಿಳಿದು ಬರೋದನ್ನು ಅವತಾರ ಅಂತ ಕರೀತಾರೆ. ಅಂತಹ ಭಗವಂತನ ಅವತಾರಗಳಲ್ಲಿ ಬೇಕಾದಷ್ಟು ಅವತಾರಗಳು, 21 ಅವತಾರಗಳ ಬಗ್ಗೆ ಭಾಗವತ ಇಲ್ಲಿ ಪರಿಚಯ ಮಾಡಿಕೊಡುತ್ತೆ. ಇನ್ನು ಮುಂದೆ ವಿಸ್ತಾರವಾಗಿ ಆ ಕಥೆಗಳನ್ನೆಲ್ಲ ಹೇಳ್ತಾರೆ. ಆದ್ದರಿಂದ ಕೆಲವು ಅವತಾರಗಳ ಬಗ್ಗೆ ಇಲ್ಲಿ ಉಲ್ಲೇಖ ಮಾಡೋದಿಲ್ಲ, ಕೆಲವು ಹೆಸರನ್ನು ಮಾತ್ರ ಹೇಳ್ತಾರೆ, ಮತ್ತೆ ಕೆಲವನ್ನ ವಿಸ್ತಾರವಾಗಿ ಮಾಡ್ತಾರೆ. ಯಾವುದು ವಿಸ್ತಾರವಾಗಿ ಮಾಡ್ತಾರೆ ಅದನ್ನು ನಾವು ಕೇಳೋದು ಬೇಡ, ಯಾವುದನ್ನು ಸಂಕ್ಷೇಪವಾಗಿ ಹೇಳಿದ್ದಾರೆ ಅದನ್ನು ಚಿಂತನೆ ಮಾಡೋದು. ಅದರಲ್ಲಿ ಒಂದು ದೇವರ್ಷಿ ಅಂತ ಒಂದು ರೂಪ ಭಗವಂತನದ್ದು, ದೇವರ್ಷಿ ಅಂತ. ಇದ್ಯಾವುದಿದು ದೇವರ್ಷಿ ಅಂತ ಒಂದು ರೂಪ ಇದೆಯಲ್ಲ ಅಂತ ನಮಗೆ ಸಾಮಾನ್ಯವಾಗಿ ದೇವರ್ಷಿ ಅನ್ನುವ ಶಬ್ದ ಕಿವಿಗೆ ಬೀಳ್ತಾ ಇದ್ದ ಹಾಗೆ ದೇವರ್ಷಿ is equal to Narada ಅಂತ ಅಂದ್ಬಿಡ್ತೇವೆ. ನಾರದನನ್ನ ದೇವರ್ಷಿ ಅಂತ ಮಾಡಿದ್ ಯಾರು ಅಂತ ಪ್ರಶ್ನೆ ಕೇಳಿದ್ರೆ, ನಾರದ ಯಾರ ಮಗ ಅಂದರೆ ಸ್ವಲ್ಪ ಶ್ರವಣ ಎಲ್ಲ ಮಾಡೋ ಅಭ್ಯಾಸ ಇದ್ದರೆ ಬ್ರಹ್ಮದೇವರ ಮಗ ನಾರದ. ಬ್ರಹ್ಮದೇವರ ಮಗ ನಾರದ ಸರಿ, ನಾರದನನ್ನ ದೇವರ್ಷಿ ಅಂತ ಮಾಡಿದ್ಯಾರು ಅಂತ ಪ್ರಶ್ನೆ ಕೇಳಿದ್ರೆ ಉತ್ತರ ಸಿಗಲ್ಲ. ಭಾಗವತ ಹೇಳುತ್ತೆ ಭಗವಂತನ ಒಂದು ರೂಪ ವಿಶಾಲ ಪ್ರಜಾಪತಿ, ವಿಶಾಲ ಅಂತ ಪ್ರಜಾಪತಿ, ಚತುರ್ಮುಖ ಬ್ರಹ್ಮದೇವರ ಮಗ, ಅವರ ಹೆಂಡತಿ ಇತರ. ಆ ಇತರಾದೇವಿಯ ತಪಸ್ಸಿಗೆ ಒಲಿದು ಭಗವಂತನ ಒಂದು ಅವತಾರ ಆಯಿತು. ಯಾವುದದು? ಐತರೇಯ. ಆ ಐತರೇಯನಿಗೆ ಮಹಿದಾಸ ಅಂತ ಕರೀತಾರೆ. ಆ ಮಹಿದಾಸ ರೂಪದ ಭಗವಂತನಿಂದ ಸಮಗ್ರ ಪಂಚರಾತ್ರ ಆಗಮವನ್ನು ಪಾಠ ಕೇಳಿ ಶಿಷ್ಯರಿಗೆ ಪಾಠ ಮಾಡಿದರು ನಾರದರು. ಆದ್ದರಿಂದ ದೇವರ್ಷಿಯಾಗಿ ಅವತಾರ ಮಾಡಿದಂತಹ ಮಹಿದಾಸ ತನ್ನ ಆಪ್ತ ಶಿಷ್ಯನಾದಂತಹ ನಾರದರಿಗೆ ದೇವರ್ಷಿ ಎನ್ನುವಂತಹ ಪದವಿಯನ್ನ ಕೊಟ್ಟಿದ್ದು. ಇವತ್ತು ಐತರೇಯ ಸಂಹಿತ ಋಗ್ವೇದಾದಿಗಳು ನಾವೇನು ನೋಡ್ತೇವೆ ಅದೆಲ್ಲ ಐತರೇಯ ನಾಮಕ ಭಗವಂತನ ಪ್ರಸಾದ ಅಂತ ಉಪನಿಷತ್ತುಗಳಲ್ಲಿ ಆಚಾರ್ಯರು ಸ್ಪಷ್ಟವಾಗಿ ತಿಳಿಸಿಕೊಡ್ತಾರೆ. ಈ ದೃಷ್ಟಿಯಲ್ಲಿ ಮಹಿದಾಸ ರೂಪದ ನಿರೂಪಣೆ ಮಾಡ್ತಾರೆ. ಆಮೇಲೆ ಬ್ರಹ್ಮದೇವರು ಅವರನ್ನು ಸೃಷ್ಟಿ ಮಾಡಿದ ದೇವರು ಬ್ರಹ್ಮದೇವರನ್ನು ಸೃಷ್ಟಿ ಮಾಡ್ತಾ ಇದ್ದ ಹಾಗೆ ಬ್ರಹ್ಮದೇವರಿಗೆ ಜ್ಞಾನ ಕೊಟ್ಟ, ಪಾಠ ಮಾಡಿದ, ತನ್ನ ಸರ್ವೋತ್ತಮತ್ವ ಜ್ಞಾನ ಲೋಕ ಎಲ್ಲ ತೋರಿಸ್ದ. ಬ್ರಹ್ಮದೇವರಿಗೆ ಪುಸ್ತಕದ ಅವಶ್ಯಕತೆ ಇಲ್ಲ, ಪುಸ್ತಕ ಹಿಡಿದು ಶಾಸ್ತ್ರ ಅಧ್ಯಯನ ಮಾಡಬೇಕು ಅನ್ನೋದನ್ನು ಲೋಕಕ್ಕೆ ತೋರಿಸಬೇಕು ಅಂತಲೇ ಬ್ರಹ್ಮದೇವರು ಒಂದು ಯಾಗ ಮಾಡ್ತಾ ಇದ್ರು. ಬದರಿ ಹತ್ರಕ್ಕೆ ಹೋಗುವಾಗ ಶುದ್ಧವಾದ ಪವಿತ್ರವಾದ ಒಂದು ಕ್ಷೇತ್ರ ಇದೆ, ವಸುಧಾರ ಅಂತ ಕರೀತಾರೆ ಆ ಕ್ಷೇತ್ರವನ್ನು. ಹರಿಯತ್ತೆ, ಮೇಲಿಂದ ಕೆಳಗೆ ಬೀಳುತ್ತೆ ನೀರು, ಫಾಲ್ಸ್, ವಾಟರ್ ಫಾಲ್ ಅದು. ವಾದಿರಾಜರು ಅದರ ಬಗ್ಗೆ ನಿರೂಪಣೆ ಮಾಡುವಾಗ ಯೋಗ್ಯರಾದಂತಹ ವ್ಯಕ್ತಿಗಳಿಗೆ ಆ ಧಾರೆಯಲ್ಲಿ ವೇದಗಳ ಮಂತ್ರ ಕೇಳುತ್ತೆ ಅಂತ ಹೇಳ್ತಾರೆ. ಅಷ್ಟು ಪವಿತ್ರವಾದಂತಹ ತೀರ್ಥ ವಸುಧಾರಾ ತೀರ್ಥ. ಅಲ್ಲಿ ಬ್ರಹ್ಮದೇವರು ಒಂದು ಯಾಗ ಮಾಡ್ತಾ ಇದ್ದಾರೆ. ಯಾಗ ಮಾಡುವಾಗ ಪೂರ್ಣಾಹುತಿ ಕೊಟ್ಟರು. ಪೂರ್ಣಾಹುತಿ ಕೊಡ್ತಾ ಇದ್ದ ಹಾಗೆ ಉಸಿರಾಟ ಶಬ್ದ ಕೇಳಿಸ್ತು.
ಶ್ವಾಸೋಚ್ಛ್ವಾಸ, ಉಸಿರಾಟದ ಶಬ್ದ ಕೇಳಿತು. ಬರೀ ಉಸಿರಾಡುವುದಲ್ಲ, ಆ ಉಸಿರಿನಿಂದಲೇ ವೇದಗಳು, ಉಸಿರಿನಿಂದಲೇ ವೇದಗಳು ಏನು ಅಂತ ನೋಡ್ತಾರೆ. ಬಂಗಾರದ ಬಣ್ಣದ ಒಂದು ಕುದುರೆ ಮೇಲೆದ್ದು ಬಂತು. ಬಂಗಾರ ಬಣ್ಣದ ಕುದುರೆ. ಆ ಕುದುರೆಗೆ ನಾಲ್ಕು ಕೈ ಇದೆ. ಸತ್ರೇ ಮಮಾಸ ಭಗವಾನ್ ಹಯಶೀರ್ಷ ಏಷಃ. ನಾಲ್ಕು ಕೈ ಆ ಕುದುರೆಗೆ. ಒಂದು ಕೈಯಲ್ಲಿ ಶಂಖ, ಇನ್ನೊಂದು ಕೈಯಲ್ಲಿ ಜಪಮಣಿ ಅಕ್ಷಮಾಲೆ, ಇನ್ನೊಂದು ಕೈಯಲ್ಲಿ ಪುಸ್ತಕ, ಇನ್ನೊಂದು ಕೈಯಲ್ಲಿ ಜ್ಞಾನಮುದ್ರೆ. ಅಂದರೆ ಒಬ್ಬ ಸಾಧಕ ಏನು ಮಾಡಿದರೆ ಅವನಿಗೆ ಮೋಕ್ಷ ಆಗುತ್ತೆ ಅನ್ನೋದನ್ನು ತೋರಿಸಿಕೊಡ್ಲಿಕ್ಕಾಗಿಯೇ ಎಕ್ಸ್ಕ್ಲೂಸಿವ್ ಆಗಿ ಜ್ಞಾನಿ ಹೇಗೆ ಬದುಕಬೇಕು ಅನ್ನೋದನ್ನು ಪಾಠ ಮಾಡಲಿಕ್ಕೆ ಬಂದ ರೂಪ ಹಯಗ್ರೀವ ರೂಪ. ಶಂಖ ಭಗವಂತನ ಅಂಕಿತ, ಅದನ್ನು ಹಚ್ಕೊಳ್ಳಿ ಅಂತಂದ ಹಯಗ್ರೀವ. ಜಪಮಣಿ, ನನ್ನ ಮಂತ್ರಗಳ ಜಪ ಮಾಡು ಅಂತಂದ. ನನ್ನ ಮಹಿಮೆಯನ್ನು ಕೇಳಲಿಕ್ಕಾಗಿ ಪುಸ್ತಕ ನೋಡು ಅಂತಂದ. ಆಮೇಲೆ ನೀನು ಓದು, ಯೋಗ್ಯರಾದವರು ಬಂದಾಗ ಮಾಡು. ಈ ರೀತಿಯಲ್ಲಿ ತೋರಿಸ್ತಾ ಬ್ರಹ್ಮದೇವರಿಗೆ ಪುಸ್ತಕಗಳ ರಾಶಿಯನ್ನೇ ಕೊಟ್ಟ, ಪುಸ್ತಕಗಳ ರಾಶಿಯನ್ನೇ ಕೊಟ್ಟ ದೇವರು ಹಯಗ್ರೀವ ರೂಪದಿಂದ. ಆ ಪುಸ್ತಕದ ರಾಶಿಯನ್ನ, ವೇದಗಳ ರಾಶಿಯನ್ನ ದೈತ್ಯರು ಕದ್ದುಕೊಂಡು ಹೋಗಿಬಿಟ್ರು ಅನ್ನುವಾಗ ಅದೇ ಪುಸ್ತಕವನ್ನ ಮತ್ತೆ ತಂದುಕೊಳ್ಳಲಿಕ್ಕಾಗಿ, ಎಂಥ ದೊಡ್ಡ ಮಾತು ನೋಡಿ. ನಮ್ಮಲ್ಲಿ ಆಡ್ತಾ ಇರ್ತೇವೆ ಮಾತು. ನಮ್ಮ ತಾತನ ಕಾಲದಲ್ಲಿ, ಮುತ್ತಾತನ ಕಾಲದಲ್ಲಿ ಮನೆಯಲ್ಲಿ ಪೆಟ್ಟಿಗೆ ತುಂಬ ಪುಸ್ತಕ ಇತ್ತು, ಹಳೇ ಪುಸ್ತಕಗಳಿತ್ತು, ಹಸ್ತಪ್ರತಿಗಳಿದ್ವು. ಯಾರು ಓದ್ತಾರೆ ಅಂತ ಹೇಳಿ ನಾವೇ ತಗೊಂಡು ಹೋಗಿ ನದಿಗೆ ಬಿಸಾಡಿದ್ವಿ. ಬೇಡ ಹಾಗೆಲ್ಲ ಅಂತಾರೆ. ಭಗವಂತ ತೋರಿಸ್ತಾನೆ, ಪುಸ್ತಕವನ್ನು ಕಳೆದುಕೊಳ್ಳೋದು ಸುಲಭ, ಮತ್ತೆ ಸಂಪಾದನೆ ಮಾಡುವುದು ಬಹಳ ಕಷ್ಟ, ತುಂಬ ಕಷ್ಟ. ಪುಸ್ತಕ ಒಂದ್ಸಲ ಹೋಯ್ತು ಅಂದರೆ ಹೋದದ್ದೇ. ದೊಡ್ಡ ಜ್ಞಾನದ ನಿಧಿ ಪುಸ್ತಕ. ಅದಕ್ಕೋಸ್ಕರ ಪುಸ್ತಕವನ್ನು ತಂದ್ಕೊಡ್ಲಿಕ್ಕಾಗೇ ಭಗವಂತನ ಒಂದು ಅವತಾರ, ಮತ್ಸ್ಯಾವತಾರ. ಸೋಮಕಾಸುರ ವೇದಗಳನ್ನು ತಗೊಂಡು ಹೊರಟೋಗಿದ್ದ. ಬ್ರಹ್ಮದೇವರ ಪ್ರಾರ್ಥನೆ, ಪುಸ್ತಕ ಹಾಳಾಗಬಾರ್ದು, ಮತ್ಸ್ಯನಾಗೆ ಬಂದು ತಂದ್ಕೊಟ್ಟ. ಎಂಥೆಂಥ ಪಾಠ ಇದೆ. ಸೂಕ್ಷ್ಮವಾಗಿ ಇದನ್ನು ಗಮನಿಸಿಬಿಟ್ರೆ ನಾವೇನು ಮಾಡ್ತಾ ಇದ್ದೇವೆ, ನಾವೇನು ಮಾಡಬೇಕು, ಏನು ಮಾಡಬಾರ್ದು ಅನ್ನೋ ಎಲ್ಲ ಪಾಠ ನಮಗಿದರಿಂದ ಗೊತ್ತಾಗ್ತಾ ಇದೆ. ಈ ರೀತಿಯಲ್ಲಿ ಭಗವಂತನದ್ದು 21 ಅವತಾರ. ಆ ಅವತಾರಗಳನ್ನು ಯಾರು ವಿಶೇಷವಾಗಿ ಬೆಳಗ್ಗೆ ಸಾಯಂಕಾಲ ಚಿಂತನೆ ಮಾಡ್ತಾರೆ ಅವರಿಗೆಲ್ಲ ದುಃಖ ನಾಶ ಆಗತ್ತೆ ಅಂತ ಹೇಳಿ ಅಲ್ಲಿಂದ ಇನ್ನು ಮುಂದಕ್ಕೆ ಬರೀತಾರೆ. ಶೌನಕರು ಕೇಳ್ತಾರೆ, ಇಂತಹ ಭಾಗವತವನ್ನು ಶುಕಾಚಾರ್ಯರು ಒಂದು ವಾರ ಕೂತ್ಕೊಂಡು ಉಪನ್ಯಾಸ ಮಾಡಿದರು ಅಂತಂದರೆ ಬಹಳ ಕಷ್ಟ ಇದೆ, ನಂಬಲಿಕ್ಕೆ ಅಸಾಧ್ಯ. ಶುಕಾಚಾರ್ಯರ ವ್ಯವಸ್ಥೆ ಏನು ಅಂತಂದರೆ, ಒಂದು ಮನೆಗೆ ಅವರು ಭಿಕ್ಷೆಗೆ ಬಂದರೆ ಒಂದು ಗೋದೋಹನ, ಒಂದು ಆಕಳಿನ ಕೆಚ್ಚಲು ಹಿಡಿದು ಎಳೆಯಕ್ಕೆ ಎಷ್ಟು ಸಮಯ ಆಗುತ್ತೆ ಅಷ್ಟು ಸೆಕೆಂಡ್ಸ್ ಮಾತ್ರ ಮನೆ ಮುಂದೆ ಇರ್ತಾರೆ. ಅಷ್ಟರ ಒಳಗೆ ಭಿಕ್ಷೆ ಹಾಕಿದ್ರೆ ಉಂಟು, ಇಲ್ಲ ಹೊರಟೋಗ್ತಾರೆ ಮುಂದಕ್ಕೆ. ಅಂಥ ಶುಕಾಚಾರ್ಯರು ಒಂದು ಜಾಗದಲ್ಲಿ ಒಂದು ವಾರ ಕೂತ್ಕೊಂಡು ಹೇಳಿದರು ಅಂತಂದರೆ ಅದಕ್ಕೇನೋ ಬಲವಾದ ಕಾರಣ ಬೇಕು. ಅದೇನು ಕಾರಣ ಅಂತ ಸ್ವಲ್ಪ ನೀವು ಹೇಳ್ತೀರಾ ಅಂತ ಕೇಳಿದ್ದಕ್ಕೆ ಫಸ್ಟಿಂದ ಶುರು ಮಾಡಿದ್ರು. ಯಾವಾಗ ಕುರುಪಾಂಡವರ ಮಧ್ಯೆ ಗಲಾಟೆ ಆಯಿತು, ಕೌರವರಿಗೂ ಪಾಂಡವರಿಗೂ ಮಧ್ಯ ವಿಭೇದ ಅನ್ನೋದು ಬಂತು. ಪಾಂಡವರು ಕಾಡಿಗೆ ಹೋದರು, ಅಲ್ಲಿಂದ ಅಜ್ಞಾತವಾಸ ಮುಗೀತು, ಯುದ್ಧವೂ ಆಯಿತು. ಯುದ್ಧ ಮುಗಿದ ಮೇಲೆ ದುರ್ಯೋಧನನ ಮಾತಿನಂತೆ ಅಥವಾ ಅಶ್ವತ್ಥಾಮಾಚಾರ್ಯರು ದುರ್ಯೋಧನನಿಗೆ ಮಾತು ಕೊಟ್ಟಂತೆ ಪಾಂಡವರ ಸಂತತಿಯನ್ನ ಇಲ್ಲ ಅಂತ ಮಾಡ್ತೀನಿ ಅಂತ ಒಂದು ಅಸ್ತ್ರವನ್ನು ಬಿಟ್ಟ ಉತ್ತರೆಯ ಗರ್ಭದ ಮೇಲೆ. ಆ ಅಸ್ತ್ರಕ್ಕೆ ಬ್ರಹ್ಮಶಿರೋಸ್ತ್ರ ಅಂತ ಕರೀತಾರೆ, ಬ್ರಹ್ಮಶಿರಸ್. ಆ ಅಸ್ತ್ರ ಬಿಡ್ತಾ ಇದ್ದ ಹಾಗೆ ಆ ಅಸ್ತ್ರದ ಪ್ರಭಾವ ಏನಾಯಿತು, ಉತ್ತರಾದೇವಿಯ ಗರ್ಭದ ಮೇಲೆ ಅದು ಪ್ರಭಾವ ಬೀರ್ಲಿಕ್ಕೆ ಶುರುವಾಯಿತು. ಎಂಥೆಂಥ ಮಾವಂದರು ಮಹಾನುಭಾವರೆಲ್ಲ, ಧರ್ಮರಾಜ, ಭೀಮ, ಅರ್ಜುನ, ನಕುಲ, ಸಹದೇವ, ಕುಂತಿ ಇವರೆಲ್ಲ ಇದ್ದರೂ ಕೂಡ ಅವ್ರನ್ನೆಲ್ಲ ಸೈಡಿಗೆ ಮಾಡಿ ಉತ್ತರಾದೇವಿ ಯಾರನ್ನ ಸ್ತೋತ್ರ ಮಾಡಿದಳು? ಕೃಷ್ಣನ ಸ್ತೋತ್ರ ಮಾಡಿದಳು. ಸ್ವಾಮಿ ಕಾಮಂ ದಹತು ಮಾಂ ನಾಥ, ಈ ಅಸ್ತ್ರ ನನ್ನನ್ನು ಸುಟ್ಟು ಬಿಡಲಿ ಬೇಕಾದರೆ ಒಳಗಿರೋ ಮಗುವನ್ನೇನು ಮಾಡೋದು ಬೇಡ. ಮಾಮೇ ಗರ್ಭೋ ನಿಪಾತ್ಯತಾಂ, ಅನುಗ್ರಹ ಮಾಡಬೇಕು ನೀನು ಅಂತ ಪ್ರಾರ್ಥನೆ ಮಾಡಿದ್ದಕ್ಕೆ ಕೃಷ್ಣ ಏನು ಮಾಡ್ದ, ಒಂದು ರೂಪದಿಂದ ಗರ್ಭದ ಒಳಗೆ ಪ್ರವೇಶ ಮಾಡಿ ಅಸ್ತ್ರದ ಬಾಧೆಯನ್ನ ದೂರ ಮಾಡಿದ. ಮಗು ಹುಟ್ಟಿತು. ಹುಟ್ಟುತ್ತಾ ಇದ್ದ ಹಾಗೆ ಪ್ರಾಣ ಕಳ್ಕೊಂಡ್ಬಿಡ್ತು, ಸತ್ತೋಯ್ತು. ಮತ್ತೆ ಕೃಷ್ಣ ಏನು ಮಾಡ್ದ, ಮಗುವಿಗೆ ಜನ್ಮ ಕೊಟ್ಟ. ಜನ್ಮ ಕೊಡ್ತಾ ಇದ್ದ ಹಾಗೆ ಆ ಮಗುವಿನ ತಲೆ ತಿರುಗ್ತಾ ಇದೆ, ಸುತ್ತ ನೋಡ್ತಾ ಇದೆ. ಇನ್ನು ಗರ್ಭದ ಒಳಗೆ ನೋಡಿದ ಬೆಂಕಿ ಉಂಡೆ ಕೃಷ್ಣ ಕಾಪಾಡ್ತಾ ಇದ್ನಲ್ಲ ನನ್ನ, ತಿರುಗಿ ತಿರುಗಿ ಕಾಣ್ತಾ ಇಲ್ವಲ್ಲ ಅಂತ ಸುತ್ತ ತಿರುಗಿ ನೋಡ್ತಾ ಇದೆ. ಸುತ್ತ ತಿರುಗಿ ನೋಡಿತು ಮಗು. ಆದ್ದರಿಂದ ಅದಕ್ಕೇನು ನಾಮಕರಣ ಮಾಡಿದ್ರು? ಪರೀಕ್ಷಿತ. ಪರಿತಃ ಈಕ್ಷತೆ ಇತಿ ಪರೀಕ್ಷಿತ. ಸುತ್ತಲೂ ತಿರುಗಿ ನೋಡಿದ ಆದ್ದರಿಂದ ಪರೀಕ್ಷಿತ. ಪಾಂಡವರ ಸಂತಾನ ಇನ್ನಿಲ್ಲ ಅನ್ನುವಾಗ ವಂಶೋದ್ಧಾರಕನಾಗಿ ನಿಂತ ಆದ್ದರಿಂದ ಪರೀಕ್ಷಿತ. ಪುರೋಹಿತರು ಜಾತಕ ಎಲ್ಲ ನೋಡಿ ಇವನೇನಾಗ್ತಾನೆ, ಹೇಗೆ ಬೆಳೀತಾನೆ, ಹೇಗೆ ಸಾಯ್ತಾನೆ ಅನ್ನೋದು ಹೇಳಿ ಆಶೀರ್ವಾದ ಮಾಡಿ ಹೊರಟು ಬಿಟ್ರು. ಕುಂತಿ ದೇವಿಗೆ ಕಣ್ಣಲ್ಲಿ ನೀರು ಬರ್ತಾ ಇದೆ. ಏನು ಕರುಣೆ ಕೃಷ್ಣನದ್ದು.
ಎಷ್ಟೇ ಕಷ್ಟ ಬರಲಿ, ನಾಮಸ್ಮರಣೆ ಮಾತ್ರದಿಂದಲೇ ನಮ್ಮನ್ನು ಉದ್ಧಾರ ಮಾಡುವಂತಹ ಸ್ವಾಮಿಯವನು. ಅವಾಗ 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 ಕಷ್ಟ ಬರುತ್ತೆ, ಬಂದ ಕಷ್ಟವನ್ನೆಲ್ಲ ಪರಿಹಾರ ಮಾಡ್ತಾನೆ, ನಗತಾ ನಿಂತ್ಕೊಳ್ತಾನೆ ಅಂತ ಚಿಂತನೆ ಮಾಡ್ತಾ ಕುಂತಿದೇವಿ ಅಪೂರ್ವವಾಗಿ ಕೃಷ್ಣದೇವರನ್ನ ಸ್ತೋತ್ರ ಮಾಡ್ತಾಳೆ. ಅದೇ ಕುಂತಿದೇವಿ ಮಾಡಿದ ಕೃಷ್ಣ ಸ್ತೋತ್ರ. ಅದೊಂದು ಪ್ರಮೇಯ, ವರ್ಷಾನುಗಟ್ಟಲೆ ಹೇಳಬಹುದಾದಂತಹ ಚಿಂತನೆ.